ಸೊ ಇದಕ್ಕಿಂತ ಮುಂಚೆ ಇಂಡಸ್ ವಾಟರ್ ಟ್ರೀಟಿ ಆಗಿರ್ಬೋದು ಅಥವಾ ವಿಶ್ವದ ಒಂದು ಗಮನ ಸೆಳೆದಾಗಿರ್ಬೋದು, ಅಂದ್ರೆ ನಮ್ ಜೊತೆ ಸಪೋರ್ಟ್ ಇರ್ಲಿ ನಿಮ್ದು ಅನ್ನೋ ರೀತಿಯಲ್ಲಿ ಈ ತರದ ಒಂದು ಬೆಳವಣಿಗೆಗಳನ್ನ ನೋಡಿದ್ರೆ ನಾವು ಹೇಗೆ ಅಂದ್ರೇನು, ಅದು ಎಷ್ಟು ಮಟ್ಟಿಗೆ ಪಾಕಿಸ್ತಾನವನ್ನು ಒಂಥರ ನೈತಿಕ ಸ್ಥೈರ್ಯ ಕುಸಿಯುವಂಗ್ ಮಾಡ್ತು ಆ ಒಂದು ಘಟನೆಗಳು ಅಂತ ಕೇಳಿದ್ರೆ ಹೇಗೆ?
ಹೌದೌದು, ನೋಡಿ ನೋಡಿ ಸೈನ್ಯದ ಕಾರ್ಯಾಚರಣೆಗಳನ್ನ ನಾವು ಕೈನೆಟಿಕ್ ಆಕ್ಷನ್ಸ್ ಅಂತ ಕರಿತೀವಿ. ಅಂದ್ರೆ the soldiers, the pilots, the war planes, missiles, they are involved.
ಹ್ಮ್ ಹ್ಮ್
ಈ ಸಿಂಧೂ ನದಿಯ ಒಂದು ಸಂಧಾನ ಏನ್ ನಡೀತು, ಅದು ಬಹಳ ಬಹಳ ದೊಡ್ಡ ಅನ್ಯಾಯದ ಸಂಧಾನ.
ಹ್ಮ್
ನೆಹರೂ ಮಾಡಿದ ನೂರಾರು ಪ್ರಮಾದಗಳಲ್ಲಿ ಇದೊಂದು ಬಹಳ ದೊಡ್ಡ ಪ್ರಮಾದ.
ಹ್ಮ್
ಯಾಕೆ ಅಂತ ವಿವರಿಸ್ತೇನೆ.
ಹ್ಮ್
ಅಲ್ಲಿ ಆರು ನದಿಗಳಿದಾವೆ.
ಹ್ಮ್
ಪಂಜಾಬ್, ಕಾಶ್ಮೀರದ ಮುಖಾಂತರ ಹರಿದು ಪಾಕಿಸ್ತಾನದ ಕಡೆ ಹೋಗ್ತವೆ, ಕೊನೆಗೆ ಅವು ಅರಬ್ಬಿ ಸಮುದ್ರಕ್ಕೆ ಜಾಯಿನ್ ಆಗ್ತವೆ. ಅದರಲ್ಲಿ ಮೂರು ನದಿಗಳು ಪಶ್ಚಿಮ ನದಿಗಳು ಅಂತೇಳಿ, ಮೂರು ನದಿಗಳು ಪೂರ್ವ ನದಿಗಳು ಅಂತೇಳಿ.
ಹ್ಮ್
ಪಶ್ಚಿಮ ನದಿಗಳು ಯಾವುವು? ಸಿಂಧೂ ನದಿ, ಆ ಜೇಲಂ ಮತ್ತು ಚೆನಾಬ್.
ಹ್ಮ್
ಈ ಮೂರು ನದಿಗಳು ಪಾಕಿಸ್ತಾನಕ್ಕೆ ಹರಿದು.
ಹ್ಮ್
ನಮ್ಮ ಹತ್ರ ಇರೋದು ಪೂರ್ವ ನದಿಗಳು ರಾವಿ, ಬಿಯಾಸ್, ಸಟ್ಲೇಜ್ ಅಂತೇಳಿ. ಮೈನ್ಲಿ ಅವೆಲ್ಲ ಪಂಜಾಬಿಗೆ ಹರಿದು ಹೋಗ್ತವೆ. ಆಯ್ತಲ್ಲ, ಅವ್ರಿಗೆ ಮೂರು ನದಿ, ಇವ್ರಿಗೆ ಮೂರು ನದಿ ಅಂತ
ಸರಿ. ಹ್ಮ್ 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 ಹ್ಮ್
ಸಮಾನ? ಸಮ ಅಲ್ಲ, ಖಂಡಿತ ಸಮ ಅಲ್ಲ. ಪಾಕಿಸ್ತಾನಕ್ಕೆ ಹೋಗ್ತಿದ್ದು ಎಂಬತ್ತು ಪರ್ಸೆಂಟ್ ವಾಟರ್, ಭಾರತಕ್ಕೆ ಸಿಕ್ಕಿದ್ದು ಇಪ್ಪತ್ತು ಪರ್ಸೆಂಟ್ ವಾಟರ್.
ಓ ಓ
ಅವ್ರ ಜನಸಂಖ್ಯೆ ಏನು, ನಮ್ಮ ಜನಸಂಖ್ಯೆ ಏನು?
ಹ್ಮ್
ಆಮೇಲೆ ಈ ನದಿ ನೀರುಗಳನ್ನ ಹೆಂಗ್ ಅಳಿತಾರೆ ಅಂದ್ರೆ ಎಂ ಎ ಎಫ್ ಅಂತ ಕರೀತಾರೆ, ಮಿಲಿಯನ್ ಎಕರ್ ಫೀಟ್ ಅಂತೇಳಿ. ಅಂದ್ರೆ ಹತ್ತು ಲಕ್ಷ ಎಕರೆಗೆ ನೀರಾವರಿ ಮಾಡುವಷ್ಟು ನೀರು.
ಹ್ಮ್
ಪಾಕಿಸ್ತಾನಕ್ಕೆ ಹೋಗಿದ್ದು ನೂರ ಮೂವತ್ತು ಎಂ ಎ ಎಫ್, ನಮಗೆ ಸಿಕ್ಕಿದ್ದು ಮೂವತ್ತೈದು ಎಂ ಎ ಎಫ್.
ಹ್ಮ್ ಹ್ಮ್ ಹ್ಮ್
ಒಂದು ಎಂ ಎ ಎಫ್ ಈಗಿನ ಕಾಲದಲ್ಲಿ ಒಂದು million ಒಂದು billion dollar billion dollar
ಓ ಹ್ಮ್
ಅಂತ ಒಂದು ಒಪ್ಪಂದಕ್ಕೆ ಈ ಮನುಷ್ಯ ನೆಹರು ಸಹಿ ಸಹಿ ಹಾಕುದು,
ಹ್ಮ್ ಹ್ಮ್
ಯಾರಿಗೂ ಹೇಳ್ದಂಗೆ,
ಹ್ಮ್
ಪಾರ್ಲಿಮೆಂಟಿನ ಒಪ್ಪಿಗೆನೂ ತಗೊಳ್ದಂಗೆ.
ಓ
ಯಾಕೆ? ಅವನಿಗೆ ಬಹಳ ದೊಡ್ಡ ವಿಶ್ವನಾಯಕನಾಗಿ, ಶಾಂತಿ ದೂತನಾಗಿ ಕಾಣಿಸ್ಕೋಬೇಕು ಅಂತೇಳಿ ಆ ಅಂತ ಒಂದು ಏನ್ ಹೇಳ್ಬೇಕು ಗೊತ್ತಾಗಿಲ್ಲ. ಬಟ್ ಇದ್ರ ಮೇಲೆ ಗಾಯಕ್ಕೆ ಬರೆ ಎಳ್ದಾಗೆ ಈಗ ನೋಡಿ, ಒಂದ್ ಹತ್ತು ಗ್ರಾಮ್ ಚಿನ್ನಕ್ಕೆ ಎಷ್ಟು ಬೆಲೆ?
ಹ್ಮ್.
ಒಂಬತ್ತೊಂದು ಸಾವಿರ, ಒಂದ್ ಲಕ್ಷ, ಹತ್ತತ್ರ ಒಂದ್ ಲಕ್ಷ.
ಒಂದ್ ಹತ್ತತ್ರ ಒಂದ್ ಲಕ್ಷ ಒಂದ್ ಲಕ್ಷ ತನಕ ಹೋಗಿದೆ. ಹ್ಮ್ ಹ್ಮ್
ನಾವು ಪಾಕಿಸ್ತಾನಕ್ಕೆ ನೀವು ಕಾಲುವೆ ಕಟ್ಕೊಳ್ಳಿ, ನೀವು ಡ್ಯಾಮ್ ಕಟ್ಕೊಳ್ಳಿ ಅಂತ ಕೊಟ್ಟಿದ್ದು ನೂರ ಇಪ್ಪತ್ತೈದು ಟನ್ ಚಿನ್ನ
ಓ ಹ್ಮ್
ನಾವು ಪಾಕಿಸ್ತಾನಕ್ಕೆ ಕೊಟ್ಟಿದ್ದು ಹತ್ತು ಕಂತಿನಲ್ಲಿ, ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೂ.
ಓ
ಪ್ರತಿ ವರ್ಷ ಹನ್ನೆರಡೂವರೆ ಟನ್ ಚಿನ್ನ ಅವ್ರಿಗೆ ಕೊಡ್ತಾ ಇದ್ವಿ.
ಓಹೋ
ನೆನಪಿರ್ಲಿ, ಮಧ್ಯ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಯ್ತು.
ಹ್ಮ್ ಹೌದು ಹ್ಮ್
ಯಾವಾಗ ಯೂರಿ ಅಟ್ಯಾಕ್ ಆಯ್ತು, ಉರಿ ಅಟ್ಯಾಕ್ ಆದ ಹಿನ್ನೆಲೆಯಲ್ಲಿ ನೆಹರು ಸಾರಿ ನರೇಂದ್ರ ಮೋದಿ ಅವರು ಹೇಳಿದ್ರು, blood and water cannot flow together.
ಮೋದಿ Hmm
So ಆವಾಗಿನಿಂದಾನೇ ಪಾಕಿಸ್ತಾನಕ್ಕೆ ನೋಟಿಸ್ ಕೊಟ್ಟಿದ್ವಿ, ಇದೊಂದು ಬಹಳ ಅನ್ಯಾಯದ ಅಸಮತೋಲನದ ಒಂದು ಒಪ್ಪಂದ, ಇದನ್ನ ನಾವು ಮರು ವಿಂಗಡಿಸಬೇಕು, ಮರು ಪರೀಕ್ಷಿಸಬೇಕು, ಬನ್ನಿ ನೀವು ಸಂಧಾನಕ್ಕೆ ಅಂತ ಕರೆದ್ವಿ.
ಹ್ಮ್
ಬರ್ಲಿಲ್ಲ.
ಹ್ಮ್
ಬಟ್ ಯಾವಾಗ ಇದು ಪಹಲ್ಗಾಮಿನ ನರಮೇಧ ನಡೀತೋ ಅದೇ ಸಾಯಂಕಾಲ ಮೋದಿಯವರು ತಗೊಂಡ ಡಿಸಿಷನ್, ಅದು ಟೆಕ್ನಿಕಲಿ ಏನ್ ಹೇಳ್ಬೇಕು ಅಂದ್ರೆ, the Indus Water Treaty is held in abeyance till such time Pakistan stops cross border terrorism.
ಹ್ಮ್ ಹ್ಮ್
ಅಂದ್ರೆ ನಾವು ಕ್ಯಾನ್ಸಲ್ ಅಂತ ಹೇಳಿ ರ್ಯಾಶ್ ಆಗಿ ಹೇಳಿಲ್ಲ, we we are holding it in abeyance, ತಡೆ ಹಿಡಿದಿರಿ.
hmm ಹ್ಮ್ ಹ್ಮ್
ನೀವು ಯಾವಾಗ ಭಯೋತ್ಪಾದಕ ದಾಳಿಯನ್ನ ನಿಲ್ಲಿಸೋದಿಲ್ವೋ ಅಲ್ಲಿವರೆಗೂ ನಮ್ಮ ಇಷ್ಟದ ಪ್ರಕಾರ ನೀರು ಬಿಡ್ಬೇಕು ಅಂದ್ರೆ ನೀರು ಬಿಡ್ತೀವಿ, ನೀರು ಬಿಡ್ ತಡೆ ಹಿಡಿಬೇಕು ಅಂದ್ರೆ ತಡೆ ಹಿಡಿ.
ಹ್ಮ್ ಓ
ಈಗ ನೋಡಿ, ತೊಂಬತ್ತು ಗಂಟೆಗಳಲ್ಲಿ ಸೈನ್ಯದ ಕಾರ್ಯಾಚರಣೆ ಮುಗಿದು ಬಿಡ್ತು.
ಹ್ಮ್
ಇನ್ನ ಈ ಸಿಂಧೂ ನದಿಯ ಸಂಧಾನ ಇನ್ನು ಅವರಿಗೆ ಆ ಇನ್ನು ಮೇಲೆ ಅವರಿಗೆ ಯಾವ ಪರಿಹಾರವನ್ನು ಸಿಗಲ್ಲ.
ಹ್ಮ್
ಅಂದ್ರೆ ಅಲ್ಲಿಗೆ ಈ ಸಿಂಧೂ ನದಿಯನ್ನ ನಾವೇನು ಸಂಧಾನ ಮಾಡ್ಕೊಂಡಿದ್ವಿ ಸಹಿ ಹಾಕ್ಬಿಟ್ಟು ವಿಶ್ವ ಬ್ಯಾಂಕಿನ ಒಂದು ಅಧಿಪತ್ಯದಲ್ಲಿ, ಅದು it is no more valid.
ಹ್ಮ್
So ಅದು ಬಹಳ ದೊಡ್ಡ ಹೊಡೆತ.
ಹ್ಮ್
ಇನ್ಮೇಲೆ ಶತ ದಶಕಗಳವರೆಗೂ ಅವರು ಸುಧಾರಿಸ್ಕೊಳಕ್ಕಾಗಲ್ಲ.
ಹ್ಮ್ ಓ ಓಕೆ ಓಕೆ ಹ್ಮ್ ಹ್ಮ್ ಸಿಂಧು ನದಿದಾಯ್ತು. ಸರ್, ನೀವು ನಡುವೆ ನೆಹರು ಅವರ ಬಗ್ಗೆ ಒಂದು ಮಾತು ಹೇಳಿದ್ರಿ, ಅಂದ್ರೆ ಇದೊಂದು ದೊಡ್ಡ ಪ್ರಮಾದ ಅವ್ರು ಮಾಡಿದ್ದಾರೆ ಅಂತೇಳಿ. ಇನ್ನಿತರ ನೆಹರು ಪ್ರಮಾದಗಳು ಈ ಒಂದು ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಭಾರತದ ಇವತ್ತಿನ ಭದ್ರತೆ ವಿಚಾರಕ್ಕೆ ಧಕ್ಕೆ ತರುವಂತದ್ದಾಗಿರ್ಬೋದು, ಅಂತಾರಾಷ್ಟ್ರೀಯ ವಿಚಾರದಲ್ಲಿ ನಮಗೆ ಹಿನ್ ಹಿನ್ನಡೆ ಆದಂತಾಗಿ ಆಗಿರ್ಬೋದು. ಒಂದ್ ಎರಡು ಮೂರು ನಿರ್ಧಾರ ಅಂತ ಹೇಳಿದ್ರೆ article three seventy include ಮಾಡಿ ಹೇಳೋದಾದ್ರೆ ಆ ಒಂದ್ ಎರಡು ಮೂರು ತಾವು ಮೆನ್ಷನ್ ಮಾಡ್ಬೋದಂತದ್ದು.
ಕೆಲವು ವಿಚಾರಗಳು ಈಗ ಮಾತಾಡ್ಬೇಕೋ ಬೇಡವೋ, ಯಾಕಂದ್ರೆ ಇದೆಲ್ಲ ನಡೆದೋಗಿದ್ದು, ಆದ್ರೆ ಮರಿಬಾರ್ದು.
ಸರಿ. ಹ್ಮ್ ಓಕೆ.
ಏನೆಲ್ಲ ಆಯ್ತು, ಏನೆಲ್ಲ ಅನ್ಯಾಯ ಆಯ್ತು ಅಂತ ಮರಿಬಾರ್ದು. ಮೊಟ್ಟ ಮೊದಲಿಗೆ ಅಮೆರಿಕಾನೇ ಹೇಳ್ತು, ನೀವು ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ನ ಮೆಂಬರ್ಶಿಪ್ ತಗೊಳ್ಳಿ ಅಂತೇಳಿ.
ಹ್ಮ್.
ಅವಾಗ ನೆಹರು ಏನ್ ಹೇಳಿದ್ರು, ಇಲ್ಲ ಇಲ್ಲ ಇಲ್ಲ, ನಮ್ಮ ಪಕ್ಕದ ಚೀನಾ ಇದೆಯಲ್ಲ ಅದು ಬೇಜಾರ್ ಮಾಡ್ಕೊಳ್ಳುತ್ತೆ, ಚೀನಾ ಕೊಟ್ಟು ಬಿಡಿ ಅಂತ.
ಹ್ಮ್.
ಬಂದಿದ್ದು ಕೈಗೆ ಬಂದಿದ್ದು ಆ, ಬಾಯಿಗೆ ಇಲ್ಲದ ಒಂದು ಪರಿಸ್ಥಿತಿಯನ್ನ ನೆಹರು ಉಂಟು ಮಾಡಿದ್ರು. ಆಮೇಲೆ ಈ ಬಿಗಿನಿಂಗ್ ಸ್ವಾತಂತ್ರ್ಯ ಬಂದ್ ಬಂದಾಗ್ಲೂ ನೋಡಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಕ್ಟೋಬರ್ನಲ್ಲೇ ಪಾಕಿಸ್ತಾನಿ ಆ, ಸೈನ್ಯ ಮತ್ತೆ ಅಲ್ಲಿನ ಬುಡಕಟ್ಟು ಜನಾಂಗ ಕೆಲವರು ಅಫ್ರೀದಿ, ಜಜೀರಿ ಇವರೆಲ್ಲ they are not not humans, they are animals.
ಹ್ಮ್.
ಅವರನ್ನೆಲ್ಲ ಕರೆದು ಮೂರ್ ಸಾವಿರ ಒಬ್ಬ ಆಳಿನಂಗೆ ಕರೆದ್ಬಿಟ್ಟು, ನೀವು ಕಾಶ್ಮೀರದ ಮೇಲೆ ಆ, ನಾವು ದಂಗೆ ತಗೋಣ, ಅಲ್ಲಿನ ಹೆಂಗಸರೆಲ್ಲ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅಲ್ಲಿನ ಸಂಪತ್ತೆಲ್ಲ ನೀವು ಲೂಟಿ ಹೊಡ್ಕೊಳ್ಳಿ, ನಮಗೇನು ಅಂದ್ರೆ ಕಾಶ್ಮೀರದ ಶ್ರೀನಗರ ಬೇಕು ಅಂತೇಳಿ ಅವ್ರು ಬಂದ್ರು. ಅವ್ರನ್ನೆಲ್ಲ ಆ ಹೊಡೆದೋಡ್ಸಕ್ಕೆ ನಮಗೆ ಮೂರೇ ದಿವಸ ಟೈಮ್ ಸಿಕ್ಕಿದೆ. ಯಾಕಂದ್ರೆ ರಾಜ ಹರಿಸಿಂಗ್ ಒಂದಿಷ್ಟು ಕನ್ಫ್ಯೂಷನ್ ಇದ್ದ, ಏನ್ ಮಾಡೋದು, ಇಂಡಿಪೆಂಡೆಂಟ್ ಆಗಿರಲ್ಲ, ಭಾರತ ಸೇರ್ಕೊಳ್ಳ, ಅದು ಇದು ಅಂತ ಹೇಳಿ ಆ ಮನುಷ್ಯ ಆಲೋಚನೆ ಮಾಡೋ ಅಷ್ಟೊತ್ತಿಗೆ ಆಗ್ಲೇ ಅವ್ರು ಬಂದ್ಬಿಟ್ಟಿದ್ರು close to Kashmir, close to Srinagar.
ಹ್ಮ್. ಹ್ಮ್. ಹ್ಮ್.
ಯಾವಾಗ ಸರಿ ಆಯ್ತು ಅಂತೇಳಿ ಒಪ್ಪಿಗೆ ಸಹಿ ಹಾಕಿದ್ರು, ಇನ್ಸ್ಟ್ರೂಮೆಂಟ್ ವಿಲೀನ, ನಾನು ವಿಲೀನಗೊಳ್ಬಿಡ್ತೀನಿ ಭಾರತದ ಜೊತೆಗೆ ಅನ್ನೋ ಅಷ್ಟೊತ್ತಿಗೆ ಆ ಸಾಕಷ್ಟು ಡ್ಯಾಮೇಜ್ ಆಗೇ ಬಿಟ್ಟಿತ್ತು.
ಹ್ಮ್.
ಆವಾಗ ಎಂತೆಂಥ ಮಹಾನುಭಾವರಿದ್ರಲ್ಲಿ ಆರ್ಮಿನಲ್ಲಿ, ಬ್ರಿಗೇಡಿಯರ್ ತಿಮ್ಮಯ್ಯ, ಬ್ರಿಗೇಡಿಯರ್ ಕಾರ್ಯಪ್ಪ, ಇನ್ನು ಅವರೆಲ್ಲ ಬ್ರಿಗೇಡಿಯರ್ಗಳಾಗಿದ್ರು, ಇನ್ನು ಜನರಲ್ಗಳಾಗಿರ್ಲಿಲ್ಲ.
ಹ್ಮ್.
ಸೊ ಅವ್ರು ಹೇಳಿದ್ರು, ನಮಗೆ ಅಷ್ಟೊತ್ತಿಗಾಗ್ಲೇ ಚಳಿ ಶುರುವಾಗ್ಬಿಟ್ಟಿದೆ, ನಮಗೆ ಜೀಪ್ಗಳು ಬೇಕು, ಎರಡ್ ಸಾವಿರದ ಐನೂರು ಜೀಪ್ಗಳು ಬೇಕು, ಇಲ್ದ್ರೆ ನಾವು ಮೂವ್ ಮಾಡಕ್ಕಾಗಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ಇವರು ಕೃಷ್ಣ ಮೆನನ್ ಅನ್ನೋ ಒಬ್ಬ ರಾಯಭಾರಿ, ಬಹಳ ದೊಡ್ಡ ಕಮ್ಯುನಿಸ್ಟ್ ಅವನು, ಆದ್ರೆ ನೆಹರು ಕೃಷ್ಣ ಮೆನನ್ ಬಹಳ ಗಳಸ್ಯ ಕಂಠಸ್.
ಹ್ಮ್. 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 ಹ್ಮ್.
ಅವನಿಗೆ ಹೇಳಿದ್ರು, ಒಂದಿಷ್ಟು ಜೀಪ್ ಕಳಿಸ್ಕೊಡಪ್ಪ, ಯಾವ್ದಾದ್ರು ಒಂದು ಕಂಪನಿಯಲ್ಲಿ ನೀನು ಟೆಂಡರ್ ಹಾಕ್ಬಿಟ್ಟು you bring on a emergency basis ಅಂತ ಹೇಳಿ.
ಹ್ಮ್. ಹ್ಮ್.
ಅವನು ಎಂಬತ್ತು ಜೀಪ್ ಕಳಿಸ್ಕೊಟ್ಟ. ಅವ್ರು ಕೇಳಿದಷ್ಟು ಎರಡ್ ಸಾವಿರದ ಐನೂರು ಜೀಪ್, ಎಂಬತ್ತು ಜೀಪ್ ಕೊಟ್ಟು ಸೆಕೆಂಡ್ ಹ್ಯಾಂಡ್ ಜೀಪ್.
ಓ ಹ್ಮ್. ಹ್ಮ್. ಹ್ಮ್.
ಅವು ಹೋಗ್ಲೇ ಇಲ್ಲ, ಒಂದು ಒಂದು ನಲವತ್ತೈವತ್ತು ಕಿಲೋಮೀಟರ್ ಬ್ರೇಕ್ ಡೌನ್ ಆಗ್ಬಿಟ್ರು.
ಹ್ಮ್.
ಆವಾಗ ನೆಹರು ಏನ್ ಮಾಡ್ದ, no no no, this problem cannot be solved by army, you will go to ವಿಶ್ವಸಂಸ್ಥೆ ವಿಶ್ವಸಂಸ್ಥೆ ಹೋಗ್ಬೇಡಣ ಅಂತ ಹೇಳಿ ಹೋಗ್ಬಿಟ್ರು.
hmm. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಪರಿಪರಿಯಾಗಿ ಕೇಳ್ಕೊಂಡ್ರು ಆರ್ಮಿನವರು, ಜನರಲ್ಗಳು,
ಹೋಗ್ಬೇಡಿ ಅಂತ.
give give us some more time, give us some jeeps, give us some more time, give us some vehicles, we will go, will drive them out ಅಂದ್ರೆ ಕೇಳಲಿಲ್ಲ.
hmm hmm ಹ್ಮ್
ಯಾಕಂದ್ರೆ ಅದೇ ಒಂದು ಅಪಾಪಿ, ನಾನು ವಿಶ್ವ ಮಟ್ಟದಲ್ಲಿ ದೊಡ್ಡ ನಾಯಕನಾಗಿ ನಾನು ರೂಪಿಸ್ಕೊಳ್ಬೇಕು, ಅದು ಒಂದಾಯ್ತು.
ಹ್ಮ್ ಹ್ಮ್
ಅವ ಅಷ್ಟೊತ್ತಿಗೆ ಆ ಎಲ್ಲಿವರೆಗೂ ಅದು ಪರಿಹಾರ ಆಗಿಲ್ಲ. ಇನ್ನು ಹಲವಾರು ವಿಷಯಗಳಿದ್ದಾವೆ, ಅದ್ರ ಹೇಳ್ತಾ ಹೋದ್ರೆ ಅದು ಬೇರೆನೇ ವಿಷಯ.
ಹ್ಮ್ ಹ್ಮ್ ಹೌದು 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 ಹೌದು. ಈ ಒಂದು pahalgam ಅಟ್ಯಾಕ್ ಆದ ನಂತರ ಜನರಲ್ ಬಕ್ಷಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಏನಂತಂದ್ರೆ ಈಗ ಆ, ಆ ಈ ಆರ್ಮಿ ರಿಕ್ರೂಟ್ಮೆಂಟ್ ಅಲ್ಲಿ ಸ್ವಲ್ಪ ಏನೋ ಸಮಸ್ಯೆ ಇದೆ, ಜಾಸ್ತಿ ಜನರು ರಿಕ್ರೂಟ್ ಮಾಡಬೇಕು ಅಂತ ಹೇಳಿ. ಇದು ಆ, ನಮ್ಮ ಆ, ಈ ಅಗ್ನಿಪಥ್ ಬಂದ್ಮೇಲೆ ಸೊ ಅದು ಇದರ ಬಗ್ಗೆ ಅಗ್ನಿಪಥ್ ಅಲ್ಲಿ ಏನಂದ್ರೆ ರೆಡ್ಯೂಸ್ ಮಾಡ್ತಾರೆ, ನಾಲ್ಕು ನಾಲ್ಕು ಭಾಗದಲ್ಲಿ ಒಂದು ಭಾಗದಷ್ಟು ಮಾತ್ರ ಸೈನಿಕರ ನಾವು ತಗೋತೀವಿ, ಮಿಕ್ಕ ಮೂರು ಭಾಗನ ನಾವು ಇದನ್ನ ಮಾಡ್ತೀವಿ ಅಂತ ಹೇಳ್ತಾರಲ್ಲ. ಹಾಗಾಗಿ ಸೊ ಆ ತರದಲ್ಲಿ ನೋಡಿದ್ರೆ ಸೈನಿಕರ ಒಂದು ರಿಕ್ರೂಟ್ಮೆಂಟ್ ಲೆಕ್ಕ ಏನಾದ್ರು ಕಮ್ಮಿ ಆಗಿದೆ, ನಿಮಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಈಗ ನೋಡಿ, ಈ ಆರ್ಮಿನಲ್ಲಿ ಇಂಥ ನಿರ್ಧಾರಗಳನ್ನ ತಗೊಳ್ಳೋದು ಸುಮ್ಮನೆ ಯಾರೋ ಬೆಳಗ್ಗೆ ಎದ್ಬಿಟ್ಟು ರಾತ್ರಿ ಕನಸು ನನಗೆ ಬಿದ್ದಿತ್ತು, ಆ ಹಿಂಗೆ ಅಗ್ನಿಪಥ್ ಅಂತ ಒಂದು ಸ್ಕೀಮ್ ಮಾಡ್ಬೇಕು ಹಂಗೆಲ್ಲ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರ್ಗಿಲ್ ಆದ್ಮೇಲೆ ಹಲವಾರು ಪ್ರತಿಯೊಂದು ಯುದ್ಧದ ಕಾರ್ಯಾಚರಣೆ ಆದಾಗ ನಮಗೆ ಲೆಸನ್ಸ್ ಟು ಬಿ ಲರ್ನ್ಟ್ ಅಂತ ಒಂದು ದೊಡ್ಡ ಇದು ಬರುತ್ತೆ.
ಹ್ಮ್ ಹ್ಮ್
ಸೊ ಕಾರ್ಗಿಲ್ನಲ್ಲಿ ಬಹಳ ತಪ್ಪುಗಳು ನಡೆದು, ಆ ತಪ್ಪುಗಳಲ್ಲಿ ಒಂದು ತಪ್ಪನ್ನ ಸರಿ ಮಾಡೋದು ಏನು ಅಂದ್ರೆ, the average age of a soldier is very high.
ಹ್ಮ್ okay Hmm
ಮೂವತ್ನಾಲ್ಕು ವರ್ಷ ಆವರೇಜ್ ಏಜ್ ಅಂದ್ರೆ ಮೂವತ್ನಾಲ್ಕು ವರ್ಷದಲ್ಲಿ ನಿಮಗೆ ಗೊತ್ತಿರ್ಬೋದು, ಕಾರ್ಗಿಲ್ ಕದನದಲ್ಲಿ ಹೆಚ್ಚು ಜನ ಹುತಾತ್ಮರಾದರು ನಮ್ಮ young officers,
ಹ್ಮ್ ಹ್ಮ್ O hmm
young of lieutenant, captains, soldiers, normal soldiers, Nayaks, young people they died because the elder people ಒಂದು ಹೊರೆ ಆಗ್ಬಿಡ್ತಾರೆ ಅಂತ ಹೇಳಲ್ಲ, ಬಟ್ ಅವರ ಒಂದು ವಯೋ ಇದಕ್ಕೆ ತಕ್ಕಾಗೆ ಅವರ ಒಂದು ಸಾಮರ್ಥ್ಯ, ದೈಹಿಕ ಸಾಮರ್ಥ್ಯ ಕುಗ್ತಾ ಹೋಗುತ್ತೆ.
hmm ಹೋರಾಟ ಮಾಡ ಹ್ಮ್ ಹಾ ಅದೇ ಹೋರಾಟಕ್ಕೆ ಇದು ಆಗೋದಿಲ್ಲ ಅಂತ.
ಆಗಲ್ಲ. ಯಾಕಂದ್ರೆ ನಾನು ಇಪ್ಪತ್ತು ವರ್ಷದಿದ್ದಾಗ ಎಂಟು ಕಿಲೋಮೀಟರ್ ಓಡ್ತಾ ಇದ್ದೆ.
ಹ್ಮ್ ಹ್ಮ್
No, I cannot do it.
Hmm
So ಹಾಗೆ ಅದೊಂದು ರೆಕಮೆಂಡೇಶನ್ ಮಾಡಿದ್ರು, reduce the average age of a soldier.
Hmm
ಹೇಗ್ ಮಾಡೋದು? Take more youngsters.
Hmm
But take more youngsters ಅಂದ್ರೆ ಮತ್ತೆ ಅವ್ರನ್ನ ಎಲ್ಲರನ್ನೂ ಇಟ್ಕೋಬೇಕಾ ಅವ್ರು ರಿಟೈರ್ ಆಗೋವರೆಗೂ?
ಹ್ಮ್ Hmm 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 ಹ್ಮ್
No. Then that scheme came, Agnipath scheme. ಒಂದಿಷ್ಟು ನಾಲ್ಕು ವರ್ಷ ಐದು ವರ್ಷ ಇಟ್ಕೊಳ್ಳೋಣ, ಆಮೇಲೆ ಒಂದಿಷ್ಟು ಜನ ನೀವೇ ಹೇಳ್ದಾಗೆ ಒಂದ್ ಇಪ್ಪತ್ತೈದು ಪರ್ಸೆಂಟ್ ಉಳಿಸ್ಕೊಳ್ಳೋಣ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡೋದು, ಅಂದ್ರೆ ಹಣಕಾಸು ನೆರವು ಅಥವಾ ಪೊಲೀಸ್ ಅರರಕ್ಷಣಾ ಸಂಸ್ಥೆಗಳಲ್ಲಿ, ಪೊಲೀಸ್ ಇದರಲ್ಲಿ ಗೌರ್ಮೆಂಟ್ ಕೆಲಸ, ಸ್ಟೇಟ್ ಗೌರ್ಮೆಂಟ್ ಕೆಲಸ ಅದನ್ನ ಕೊಡ್ಸೋಕೆ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಅದನ್ನ ಪ್ರಾರಂಭ ಮಾಡಿದ್ರು.
ಹ್ಮ್ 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 ತಗೊಳ್ಳೋ.
ಆದ್ರೆ ಈ ವಿರೋಧ ಪಕ್ಷಗಳು ಎಲ್ಲದಕ್ಕೂ ವಿರೋಧ ಮಾಡ್ಲೇಬೇಕು ಅಂತಾನೆ ಅವ್ರು ಉಟ್ಕೊಂಡಿರೋದು,
ಹೌದು ಹೌದು ಹ್ಮ್
ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ. ಬಟ್ ಗೌರ್ಮೆಂಟ್ ಏನ್ ಡಿಸಿಷನ್ ತಗೊಳುತ್ತೋ without thinking what is the ಉದ್ದೇಶ ಏನಿದೆ ಅನ್ನೋ ಥಿಂಕ್ ಮಾಡೋದ್ ಬೇಡ.
ಹ್ಮ್ ಹ್ಮ್
ಯಾಕಂದ್ರೆ ಸೈನ್ಯ ಸೇರಿದಲ್ಲಿ ಆ ಪೆನ್ಷನ್ ತಗೊಂಡ್ಮೇಲೆ ರಿಟೈರ್ ಆಗ್ಬೇಕು.
ಹ್ಮ್
ಅವ್ರಿಗೆ ಕ್ಯಾಂಟೀನ್ ಇಂದ ರಮ್ ವಿಸ್ಕಿ ಎಲ್ಲ ಸಿಕ್ ಆ ತರ. ಅದು it is ಸೈನ್ಯ, it is not a employment exchange, it is not MNREGA scheme.
hmm
ಸೈನ್ಯಕ್ಕೆ ಬೇಕಾದ ಸೈನಿಕರನ್ನು ತಗೊಳ್ತಾರೆ, ಆಮೇಲೆ ಇಷ್ಟೊಂದು ವರ್ಷಗಳಲ್ಲಿ ಈ ಸೈನ್ಯ ಹೆಂಗಾಗಿ ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ರು.
ಹ್ಮ್
ಸೊ ಹಾಗಾಗಿ ಈ ಒಂದು ವಿರೋಧ ಯಾವಾಗ ಬಂತು, ಇದು ಯಾವಾಗ್ಲೂ ಮೊದಲೇ ಆಗ್ಬೇಕಾಗಿತ್ತು. ಆವಾಗ there is a shortfall. ನೀವ್ ಹೇಳ್ದೆ ಕರೆಕ್ಟ್, ಶಾರ್ಟ್ ಫಾಲ್ ಇದೆ, ಶಾರ್ಟ್ ಫಾಲ್ ಇತ್ತು, ಈಗ ಕ್ಲೋಸ್ ಇನ್ ಆಗ್ತಾ ಇದೆ ಸೈನಿಕರಲ್ಲಿ.
ಹ್ಮ್ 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 ಸರಿ.
ಈಗ ಗರ್ಲ್ಸ್ ಗಳನ್ನು ಅಗ್ನಿಪಥಲ್ಲಿ ತಗೊಳ್ತಾ ಇದ್ದಾರೆ.
ಹ್ಮ್ okay.
Army, navy, air force, men and women both are inducted.
Hmm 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 hmm
ಆಮೇಲೆ you will be surprised, the role of these Agnipath soldiers in Operation Sindoor was fantastic.
hmm.